ಚಾರ್ವಿ, ಇಲ್ಲಿ ಗುಡಿಸು ಇರ್ತಕ್ಕಂಥ ಅಕ್ಷರಗಳನ್ನು ಎರಡು ಲೈನಲ್ಲಿ ಜೋಡಿಸಿದ್ದೀನಿ. ಆ ಲೈನಲ್ಲಿ ಮಧ್ಯದಲ್ಲಿ ಜಾಗ ಬಿಟ್ಟಿದ್ದೀನಿ, ಮಧ್ಯದಲ್ಲಿ ಜಾಗ ಬಿಟ್ಟಿದ್ದೀನಿ, ಎರಡು ಕಡೆಯೂ ಜಾಗ ಬಿಟ್ಟಿದ್ದೀನಿ. ಈ ಜಾಗ ಬಿಟ್ಟಿರ್ತವ ಒಂದು ಅಕ್ಷರ ಇಟ್ಟರೆ ಅದು ಇದು ಸೇರಿ ಮೂರು ಒಂದು ಪದ ಆಗುತ್ತೆ. ಹಿಂಗೆ ಎಲ್ಲ ಕಡೆಯೂ ಒಂದೊಂದು ಅಕ್ಷರ ಇಟ್ಟಾಗ ಎಲ್ಲವೂ ಒಂದೊಂದು ಪದ ಆಗ್ತವೆ. ಆಗ ಇಡ್ತಕ್ಕಂಥ ಅಕ್ಷರಗಳನ್ನು ನಾನು ಇಲ್ಲಿ ಹರಡಿದ್ದೀನಿ. ಈಗ ನಾನು ಪದ ಯಾವುದು ಅಂತ ಹೇಳಲ್ಲ, ನೀನೇ ಯೋಚನೆ ಮಾಡಿ ಆ ಯಾವ ಅಕ್ಷರ ಇಟ್ಟರೆ ಪದ ಆಗುತ್ತೆ ಅಂತ ಯೋಚನೆ ಮಾಡಿ ಆ ಅಕ್ಷರನ ಅಲ್ಲಿ ಇಡ್ತಾ ಹೋಗ್ಬೇಕು. ಆಯಿತು, ಮಾಡಪ್ಪ.
ಬಿಡಿಸಿ, ಕಲಿಸಿ, ಮಣಿಸಿ, ವಹಿಸಿ, ಕಡಿದ, ಗಳಿಸಿ, ಸಡಿಲ, ವಿನಯ.
ವೆರಿ ಗುಡ್, ಸೂಪರಾಗಿ ಹೇಳಿದ್ದೀಯ, ಸೂಪರಾಗಿ ಜೋಡಿಸಿದೀಯ. ಹಂಗೆ ಹೇಳ್ಬಿಡಪ್ಪ ಒಂದು.
ಬಿಡಿಸಿ, ಕಲಿಸಿ, ಮಣಿಸಿ, ವಹಿಸಿ, ಕಡಿದ, ಗಳಿಸಿ, ಸಡಿಲ, ವಿನಯ.
ಸೂಪರ್, ಚೆನ್ನಾಗಿ ತಿಳ್ಕೊಂಡಿದ್ಯಾ ಪದಗಳನ್ನ. ಗುಡಿಸಿನ ಪದಗಳನ್ನು ಭಾಳ ನೀಟಾಗಿ ಜೋಡಿಸಿದೆ, ನೀಟಾಗಿ ಹೇಳಿದೆ. ಆದ್ದರಿಂದ ನಾನು ನೀಟಾಗಿ ನಿನಗೆ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನೀಟಾಗಿ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳ್ಬಿಡಪ್ಪ.
ಧನ್ಯವಾದಗಳು, ಹೋಗಿ ಬರುತ್ತೇನೆ.
ಹಾಂ, ಹೋಯ್ ಬಾರಪ್ಪ. ದೇವರು ನಿನ್ನೆ ನೀಟಾಗಿ ಒಳ್ಳೇದು ಮಾಡಲಿ.